ಹಾಯ್ ಎಲ್ಲರಿಗೂ ನಮಸ್ಕಾರ. ಬನ್ನಿ Bhargavi L L B serial ಏನಾಗ್ತಾ ಇದೆ ಅಂತ ನೋಡಿಕೊಂಡು ಬರೋಣ. ಈ ಕಡೆ ವಿಕ್ಕಿ ವಂದನ ನಗ್ತಾ ಇರಬೇಕಾದ್ರೆ ಹೇಗಾದರೂ ಮಾಡಿ ಇವರಿಬ್ಬರನ್ನ ಸ್ಟಾಪ್ ಮಾಡಲೇಬೇಕು, ಇವ್ರನ್ನ ಯಾಮಾರಿಸಿ ಇಲ್ಲಿದ್ದ ಹೋಗಿ ನಾನು ಭಾರ್ಗವಿ ಮತ್ತು ಸಂಧ್ಯಾ ಇಬ್ಬರನ್ನೂ ಕೂಡ ಉಳಿಸ್ಕೋಬೇಕು ಅಂತ ಅರ್ಜುನ್ ಯೋಚನೆ ಮಾಡ್ತಾ ಇರಬೇಕಾದ್ರೆ ಭಾರ್ಗವಿ ಕೂಡ ಕಾಲ್ ಮಾಡ್ತಾಳೆ. ಈ ಕಡೆ ಬೃಂದ ಕೋಪ ಮಾಡಿಕೊಂಡು ಇವಳಿಗೆ ಮಾಡೋಕೆ ಬೇರೆ ಕೆಲಸ ಇಲ್ವಾ, ಯಾವಾಗ ನೋಡಿದ್ರು ಅರ್ಜುನ್ ಹಿಂದೆನೇ ಬಿದ್ದಿರ್ತಾಳೆ. ಇನ್ನು ಐದು ನಿಮಿಷ ಅಷ್ಟೇ ಭಾರ್ಗವಿ, ಅರ್ಜುನ್ ಮತ್ತು ವಂದನ ಇಬ್ಬರು ಕೂಡ ಮದುವೆ ಆದರೆ ಇನ್ನು ಮುಂದೆ ನಿನ್ನ ಜೊತೆ ಮಾತಾಡೋದಿರಲಿ, ನಿನ್ನ ನಂಬರ್ನ ಬ್ಲ್ಯಾಕ್ ಮಾಡ್ತಾನೆ ಅರ್ಜುನ್. ಅವ್ನು ಮಾಡಿಲ್ಲ ಅಂದ್ರೂ ಕೂಡ ವಂದನ ಇದ್ದಾಳೆ ಅಲ್ವಾ, ಮಾಡಿಸ್ತಾಳೆ ಬಿಡು ಅಂತ ಹೇಳ್ಬಿಟ್ಟು ನಗ್ತಾ ಇರ್ತಾಳೆ. ಪಾಪ ನಿನ್ನಿದ್ದ ಚರಣ್ನ ಕಿತ್ಕೊಂಡೆ, ಇವಾಗ ಅರ್ಜುನ್ನ ಕೂಡ ಕಿತ್ಕೊಳ್ತಾ ಇದ್ದೀನಿ. ಇದೇ ನೋವಲ್ಲಿ ಕೇಸ್ ಕೂಡ ಬಿಟ್ಬಿಟ್ಟು ಯಾವುದಾದ್ರೂ ಒಂದು ಮೂಲೆಯಲ್ಲಿ ಕುತ್ಕೊಂಡು ಜಪ ಮಾಡ್ತಾ ಇರು ಅಂತ ಬೃಂದ ನಗ್ತಾ ಇರ್ತಾಳೆ. ಇವಾಗ ಮುಹೂರ್ತ ಮೀರ್ತಾ ಇದೆ, ತಾಳಿನ ಎಲ್ಲರ ಹತ್ರ ಆಶೀರ್ವಾದ ಮಾಡಿಸ್ಕೊಂಡು ಬನ್ನಿ ಅಂತ ಪುರೋಹಿತರು ಹೇಳ್ತಾ ಇರಬೇಕಾದ್ರೆ ಈ ಕಡೆ ಬೃಂದ ಕೂಡ ತಾಳಿ ತಟ್ಟೆನ ತಗೊಂಡು ಶಕ್ತಿ ಮತ್ತು ಜೆ ಪಿ ಎಲ್ಲರ ಹತ್ರನೂ ಕೂಡ ತಗೊಂಡೋಗಿ ಆಶೀರ್ವಾದನ ಮಾಡಿಸ್ಕೊಂಡು ಬಂದು ಇನ್ನೇನು ಪುರೋಹಿತರು ಕೈಗೆ ಕೊಡಬೇಕು. ಸಡನ್ ಆಗಿ ಬೃಂದಾಗೆ ಗೊತ್ತಿಲ್ಲದೇನೆ ಕಾಲ್ ಪಿಕ್ ಆಗಿಬಿಡುತ್ತೆ. ಅದೇ ಟೈಮ್ಗೆ ಈ ಕಡೆ ಜೆ ಪಿ ಪಾಟೀಲ್ ಕೂಡ ಅರ್ಜುನ್ ಏನು ಯೋಚನೆ ಮಾಡ್ತಾ ಇದೆಯಾ, ಇವತ್ತು ನಿನ್ನ ಮದುವೆ, ನಗ್ತಾ ನಗ್ತಾ ವಂದನಾಗೆ ತಾಳಿ ಕಟ್ಟು ಅಂದಿದ ತಕ್ಷಣ ಅರ್ಜುನ್ ಕೂಡ ಇಲ್ಲಿ ನಗೋ ಥರ ನಾಟಕ ಮಾಡ್ತಾ ಇರ್ತಾನೆ. ಅಂಕಲ್ ಅರ್ಜುನ್ ಯಾವಾಗಲೂ ನೀವು ಹೇಳಿದ್ರೆ ಅಷ್ಟೇ ಅಂಕಲ್ ಮಾತು ಕೇಳೋದು, ನಾನು ಏನು ಹೇಳಿದ್ರು ಅರ್ಥನೇ ಮಾಡ್ಕೊಳ್ಳೋದಿಲ್ಲ ಅಂತ ಹೇಳಿದಾಗ ವಂದನ ಏನು ತಲೆ ಕೆಡಿಸ್ಕೋಬೇಡ, ಇವತ್ತು ಮದುವೆ ಆಯಿತು ಅಂತ ಇಟ್ಕೋ, ನಾಳೆ ಇದ್ದ ಅರ್ಜುನು ನಿನ್ನ ಮಾತೇ ಕೇಳೋದು, ಇನ್ನು ಮುಂದೆ ಅವನು ನಿನ್ನ ಗಂಡ ಅಂತ ಹೇಳ್ಬಿಟ್ಟು ಜೆ ಪಿ ಪಾಟೀಲ್ ಮತ್ತು ಶಕ್ತಿ ಪ್ರಸಾದ್ ನಗ್ತಾ ಇರಬೇಕಾದ್ರೆ ಈ ಕಡೆ ಭಾರ್ಗವಿ ಅದನ್ನ ಕೇಳಿಸ್ಕೊಂಡ್ಬಿಟ್ಟು ಹಾಗಿದ್ರೆ ಅರ್ಜುನ್ಗೆ ಮದುವೆ ಫಿಕ್ಸ್ ಆಗಿದೆನಾ ಇವತ್ತು ಅವ್ರ ಮದುವೆನಾ ಅಂತ ಹೇಳ್ಬಿಟ್ಟು ತುಂಬಾನೇ ಗಾಬರಿ ಆಗ್ಬಿಡ್ತಾಳೆ. ಈ ಜೆ ಪಿ ಕೂಡ ಕೋಪ ಮಾಡಿಕೊಂಡು ಅರ್ಜುನ್ ನಗ್ತಾ ನಗ್ತಾ ಕುತ್ಕೋ, ವಂದನಗೆ ನಗ್ತಾ ನಗ್ತಾ ತಾಳಿ ಕಟ್ಟು ಅಂದಿದ ತಕ್ಷಣ ಸರಿ ಆಯಿತು ಡ್ಯಾಡ್, ನೀವು ಹೇಗೆ ಹೇಳ್ತೀರೋ ಹಾಗೆ ಕೇಳ್ತೀನಿ, ನಾನು ನಗ್ತಾ ನಗ್ತಾ ಇರ್ತೀನಿ ಅಂತ ಅರ್ಜುನು ಮಾತಾಡ್ಬಿಡ್ತಾನೆ. ಅದನ್ನು ಕೇಳಿಸ್ಕೊಂಡು ಭಾರ್ಗವಿಗಂತೂ ತುಂಬಾ ಬೇಜಾರಾಗುತ್ತೆ. ಹಾಗಿದ್ರೆ ಇವತ್ತು ಅರ್ಜುನ್ ಮದುವೆ ಆಗ್ತಾ ಇದ್ದಾರೆ, ಯಾಕೆ ನನ್ನ ಮುಂದೆ ಈ ಸತ್ಯನೇ ಹೇಳಿಲ್ಲ ಅಂತ ಭಾರ್ಗವಿಗಂತೂ ತುಂಬಾ ಬೇಜಾರು ಮಾಡಿಕೊಂಡು ನಿಂತಿರ್ಬೇಕಾದ್ರೆ ಅದೇ ಟೈಮ್ಗೆ ರೌಡಿಗಳು ಕೂಡ ಇಲ್ಲಿ ಯಾವುದೇ ಕಾರಣಕ್ಕೂ ಅವ್ರನ್ನ ಮಾತ್ರ ಇವತ್ತು ಬಿಡಬಾರ್ದು ಅಂತ ಹೇಳ್ಬಿಟ್ಟು ಅಟ್ಯಾಕ್ ಮಾಡೋಕೆ ಶುರು ಮಾಡೇ ಬಿಡ್ತಾರೆ. ಪಾಪ ಭಾರ್ಗವಿಗಂತೂ ಏನಾಗ್ತಾ ಇದೆ ಅಂತಾನೆ ಗೊತ್ತಾಗ್ಲಿಲ್ಲ. ಸಂಧ್ಯನ ಕರ್ಕೊಂಡು ಅಲ್ಲಿದ್ದ ಓಡೋಕೆ ಶುರು ಮಾಡ್ತಾಳೆ. ಸಂಧ್ಯಾ ನೀನೇನು ಭಯ ಪಡಬೇಡ ಸಂಧ್ಯಾ, ಇವತ್ತು ನಿನ್ನನ್ನು ಕಾಪಾಡ್ಕೊಳ್ಳೋದು ನನ್ನ ಜವಾಬ್ದಾರಿ ಅಂತ ಹೇಳ್ಬಿಟ್ಟು ಭಾರ್ಗವಿ ಪಾಪ ಎಷ್ಟೇ ಓಡೋಕೆ ಟ್ರೈ ಮಾಡಿದ್ರೂ ಕೂಡ ಎಲ್ಲ ರೌಡಿಗಳು ಕೂಡ ಇಲ್ಲಿ ಕೈಯಲ್ಲಿರೋ ಮಚ್ಚು ಲಾಂಗ್ನ ಬಿಸಾಕ್ತಾ ಇರ್ತಾರೆ. ಇನ್ನೇನು ಈ ಕಡೆ ಪುರೋಹಿತರು ಕೂಡ ಗಟ್ಟಿ ಮೇಳ ಅಂತ ಹೇಳ್ತಾ ಇರಬೇಕು. ಅರ್ಜುನ್ ಕೋಪ ಮಾಡಿಕೊಂಡು ಅಲ್ಲಿದ್ದ ಎದ್ದು ನಿಂತ್ಕೊಂಡು ಬಿಡ್ತಾನೆ. ಆವಾಗ ಜೆ ಪಿ ಕೋಪ ಮಾಡ್ಕೊಂಡು ಅರ್ಜುನ್ ಏನು ಮಾಡ್ತಾ ಇದೀಯಾ, ಮುಹೂರ್ತ ಮೀರ್ತಾ ಇದೆ, ತಾಳಿ ಕಟ್ಟು ಅಂದಿದ ತಕ್ಷಣ ಇಲ್ಲ ಡ್ಯಾಡ್ ಅಂತ ಹೇಳ್ಬಿಟ್ಟು ಅಲ್ಲಿದ್ದ ಅರ್ಜುನ್ ಹೊರಟೆ ಬಿಡ್ತಾನೆ. ಈ ಕಡೆ ಇನ್ನೇನು ಭಾರ್ಗವಿ ಮೇಲೆ ಲಾಂಗ್ನ ಬೀಸಬೇಕು ನೋಡಿದರೆ ಆಲ್ರೆಡಿ ನಮ್ಮ ಅರ್ಜುನ್ ಸೇವ್ ಮಾಡೋಕ್ಕೆ ಬಂದೇ ಬಿಟ್ಟಿದ್ದಾನೆ. ಸೊ ಭಾರ್ಗವಿ ಮುಂದೆ ಅರ್ಜುನ್ ಸಖತ್ತಾಗಿ ಫೈಟ್ ಮಾಡ್ತಾನೆ. ಇಷ್ಟೊತ್ತು ವಂದನ ಅಂತೂ ಹುಚ್ಚಿ ಥರ ಮಾಡ್ತಾ ಇದ್ಲು, ಅರ್ಜುನ್ ನನಗೆ ಸಿಗ್ತಾನೆ ಅಂತ. ಸೊ ವಂದನೆ ಯಾವ ರೀತಿ ರಿಯಾಕ್ಟ್ ಮಾಡ್ತಾಳೆ ಅಂತ ನೋಡೋಕ್ಕೋಸ್ಕರ ನಾನಂತೂ ತುಂಬ ಕಾಯ್ತಾ ಇದ್ದೀನಿ. ಇನ್ನು ವಿಕ್ಕಿ ಕೂಡ ಅಷ್ಟೇ, ಭಾರ್ಗವಿ ಸಂಧ್ಯೆನ ಮುಗಿಸ್ಬಿಟ್ಟು ಈ ಕೇಸ್ನ ಗೆದ್ಬಿಟ್ಟಿದ್ದೀನಿ ಅನ್ನೋ ಥರ ಮೆರಿತಾ ಇದ್ದ. ಇಷ್ಟು ದಿನ ಅರ್ಜುನ್ಗೆ ಈ ಶಕ್ತಿ, ವಿಕ್ಕಿ ಇವರೆಲ್ಲ ಎಷ್ಟು ಕೆಟ್ಟೋರು ಅನ್ನೋದು ಗೊತ್ತಿರಲಿಲ್ಲ. ಇವಾಗ ಭಾರ್ಗವಿ ಸಂಧ್ಯೆನ ಅವನ ಮುಂದೆನೆ ಸಾಯಿಸೋಕೆ ಹೊರಟಿದ್ದಾರೆ ಅಂತ ಗೊತ್ತಾದ್ಮೇಲೆ ಪಕ್ಕ ಭಾರ್ಗವಿನ ಗೆಲ್ಸೋಕೆ ಅರ್ಜುನ್ ಏನು ಬೇಕಿದ್ರು ಮಾಡ್ತಾನೆ ಅನ್ನೋದು ಇವತ್ತಿನ ಎಪಿಸೋಡಲ್ಲಿ ಗೊತ್ತಾಗಿದೆ. ಸೊ ಅರ್ಜುನ್ ಅಂತೂ ನಾಳೆ ಕೇಸ್ ಮುಗ್ದಿದ ತಕ್ಷಣ ನಾನು ಎಲ್ಲ ಸತ್ಯನ ಹೇಳ್ತೀನಿ ಅಂತ ಹೇಳ್ಬಿಟ್ಟು ಭಾರ್ಗವಿ ಸಂಧ್ಯೆನ ಸೇಫ್ ಆಗಿ ಮನೆ ಕರ್ಕೊಂಡು ಬಂದು ಬಿಡ್ತಾನೆ. ಬಟ್ ಭಾರ್ಗವಿಗಂತೂ ತುಂಬಾ ಭಯ ಇರುತ್ತೆ, ಅರ್ಜುನ್ಗೆ ಮದುವೆ ಆಯ್ತೋ ಇಲ್ವೋ ಅನ್ನೋದು ಕೂಡ ಟೆನ್ಷನ್ ಇರುತ್ತೆ. ಯಾಕೆಂದರೆ ಅರ್ಜುನ್ ಕೂಡ ಇಲ್ಲಿ ಮದುವೆ ಗೆಟಪ್ಪಲ್ಲೇ ಬಂದಿರ್ತಾನೆ. ಹಾಗೆ ಫೋನಲ್ಲೂ ಕೂಡ ಅರ್ಜುನ್ ಮದುವೆ ಆಗ್ತಾ ಇರೋದೆಲ್ಲದನ್ನೂ ಕೂಡ ತಿಳ್ಕೊಂಡಿರ್ತಾಳೆ ಅಲ್ವಾ. ಹಾಗಾಗಿ ನನ್ನ ಪ್ರೀತಿನ ಎಲ್ಲಿ ಕಳ್ಕೊಂಡು ಬಿಡ್ತೀನೋ ಅಂತ ಭಾರ್ಗವಿಗೂ ಕೂಡ ತುಂಬಾ ಭಯ ಇರುತ್ತೆ. ಸೊ ನಾಳಿನ ಎಪಿಸೋಡ್ ಅಂತೂ ಸಖತ್ತಾಗಿದೆ ಅಂತಲೇ ಹೇಳ್ಬೋದು. Thank you so much everyone.